Hi, hello, ನಮಸ್ತೆ, welcome to Sushma creatives and vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾರ್ಮಲಾಗಿ ಏನಾಗುತ್ತೆ ಅಂದರೆ, ಲಿಶು ಹೋಗಿದ ತಕ್ಷಣ ಏನಾದ್ರು ಹೊಟ್ಟೆ ಹಸಿತಿದ್ರೆ ನಾನು ಬೇಗನೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡ್ತೀನಿ. ಬಟ್ ಇವತ್ತು ಅಮ್ಮ ಅಪ್ಪನೂ ಕೂಡ ಅವರ ರೆಗ್ಯುಲರ್ ಚೆಕಪ್, ಅಂದರೆ ಇನ್ಶೂರೆನ್ಸಲ್ಲಿ yearly once regular full body checkup ಇರುತ್ತೆ ಅಲ್ವಾ, ಅದಕ್ಕೆ ಹೋಗಿದ್ರು. ಬೆಳಗ್ಗೆನೇ ಅವರು ಕೂಡ ಹೋದರು ಲಿಶು ಹೋಗಿದ ತಕ್ಷಣವೇ. ಸೊ ಹೇಗೂ ದೇವ್ರ ದೀಪ ಹಚ್ಚಬೇಕಿತ್ತು. ಇನ್ನು ಅಮ್ಮ ಏನಾದರೂ ಇದ್ದರೆ ಅಮ್ಮನೇ ಮಾಡ್ಕೊತಾರೆ ಪೂಜೆ ಎಲ್ಲ, ನಾನೇನು ಮಾಡೋ ಅಂತ ಅಗತ್ಯ ಇರಲ್ಲ. ಸೊ ಲೇಟಾಗಿ ಮಾಡ್ಕೊತೀನಿ ಸ್ನಾನ ಎಲ್ಲ. ಬಟ್ ಈಗ ಅವರು ಕೂಡ ಚೆಕಪ್ಪಿಗೆ ಹೋಗಿದ್ರಿಂದ ನಾನೇ ಫ್ರೆಶ್ ಅಪ್ ಎಲ್ಲ ಆಗಿ ದೇವರಿಗೆ ಫಸ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ಕೊಂಬಿಡೋಣ ಅಂದ್ಕೊಂಡೆ. ಯಾಕೆಂದರೆ ಇವತ್ತು ಗುರುವಾರ, ನಮಗೆ ವಾರನೂ ಕೂಡ. ಸೊ ಹಾಗಾಗಿ ಫಸ್ಟು ಪೂಜೆ ಎಲ್ಲ ಮಾಡ್ಕೊಂಡು ಆನಂತರ ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಅಮ್ಮ ಇರೋದ್ರಿಂದ ನನಗೇನು ಅಷ್ಟೊಂದೆಲ್ಲ ಕೆಲಸ ಇರಲ್ಲ. ಲಿಶುನ ರೆಡಿ ಮಾಡೋದು ಒಂದು ಕೆಲಸ ಇರುತ್ತೆ ಅಷ್ಟೇ. ಅದನ್ನು ಟಿಫನ್ ಎಲ್ಲ ಅವರೇ ರೆಡಿ ಮಾಡಿರ್ತಾರೆ. ಯಾವಾಗಾದರೂ ಅವಳಿಗೆ ಬೇರೆ ಏನಾದರೂ ಈ ಪಾಸ್ತಾ ಅಥವಾ ವ್ಯಾಫಲ್ಸ್ ಅಥವಾ ಬೇರೆ ಏನಾದರೂ ಅವಳು ಕೇಳಿದ್ಲು, ನೂಡಲ್ಸ್ ಆ ಥರ ಏನಾದರೂ ಅಂದರೆ ಮಾತ್ರ ನಾನು ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅಮ್ಮನೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಅದನ್ನೇ ಅವಳ ಬಾಕ್ಸ್ಗೂ ಕೂಡ ಎಲ್ಲ ಪ್ಯಾಕ್ ಮಾಡ್ತಾರೆ. ಇನ್ನು ನಾನು ಜಸ್ಟ್ ಅವಳನ್ನ ಸ್ನಾನ ಮಾಡಿಸ್ಕೊಂಬಂದು ಅವಳಿಗೆ ರೆಡಿ ಮಾಡೋದು ಅಷ್ಟೇ, ತಿಂಡಿ ತಿನ್ನಿಸೋದು, ಇದಿಷ್ಟು ನನ್ನ ಕೆಲಸ ಆಗಿರುತ್ತೆ. ಸೊ ಅದನ್ನು ಎಲ್ಲ ಮಾಡಿ ಆನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಇನ್ನು ಈ ವಿಡಿಯೋದಲ್ಲಿ ನಾನು ಫಸ್ಟ್ ಟ್ರೈಮಿಸ್ಟರಲ್ಲಿ ಯಾವುದೆಲ್ಲ ಮೇಜರ್ ಸ್ಕ್ಯಾನ್ಸ್ ಇರುತ್ತೆ, ಯಾವಾಗ ನಾವು ಪ್ರೆಗ್ನೆನ್ಸಿ ಟೆಸ್ಟ್ನ ತೊಗೊಬೇಕು, ಯಾವಾಗ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಶೇರ್ ಮಾಡಿದ್ದೀನಿ ಆಯಿತಾ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಹಾಗೆ ಕೇಳ್ತಾ ಇದ್ರಿ ಯಾವಾಗ ಹಾರ್ಟ್ ಬೀಟ್ ಚೆಕಪ್ಪಿಗೆ ಹೋಗಬೇಕು ಅಂತ, ಅದನ್ನು ಕೂಡ ಈ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ. ಇನ್ನು ಇವತ್ತು ಬ್ರೇಕ್ಫಾಸ್ಟಿಗೆ ಅಮ್ಮ ಚಿತ್ರಾನ್ನನ ರೆಡಿ ಮಾಡಿದ್ರು. ಆ್ಯಕ್ಚುಲಿ ನನಗೆ ಬೆಳಗ್ಗೆ ಟೈಮು ಒಂದು ಸ್ವಲ್ಪ ರೈಸ್ ಐಟಮ್ ಅಷ್ಟಾಗಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಬಟ್ ಇವತ್ತು ಏನು ಮಾಡೋದಕ್ಕಾಗಲ್ಲ, ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡ್ಲೇಬೇಕಾಗುತ್ತೆ. ಯಾಕೆಂದರೆ ಅವರು ಕೂಡ ಬೇಗ ಹೋಗಬೇಕಿತ್ತಲ್ವ. ಸೊ ಹಾಗಾಗಿ ಹಾಗೆ ಪ್ರೆಗ್ನೆನ್ಸಿಯಲ್ಲಿ ನನ್ನ ಫುಡ್ ರೋಟೀನ್ ಬಗ್ಗೆನೂ ಕೂಡ ಕೇಳ್ತಾ ಇರ್ತೀರ. ನಾನು ಅಂತ ಏನು ಫಾಲೋ ಮಾಡ್ತಾ ಇಲ್ಲ. ನಾರ್ಮಲಾಗಿ ಡಾಕ್ಟರ್ಸ್ ಏನೆಲ್ಲ ಸಜೆಸ್ಟ್ ಮಾಡ್ತಾರೆ ಅದೆಲ್ಲ ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಫಾಲೋ ಮಾಡಿದ್ದೆ. ಬಟ್ ಈ ಸರಿ ಅದು ಏನೂ ಕೂಡ ಫಾಲೋ ಮಾಡ್ತಾ ಇಲ್ಲ. ಆ್ಯಸ್ ಯೂಶುವಲ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮುಂಚೆನೇ ಡ್ರೈ ಫ್ರೂಟ್ಸ್ನ ನೈಟೇ ಸೋಕ್ ಮಾಡಿ ಇಟ್ಟಿರ್ತಾರೆ ಅಮ್ಮ. ಬಾದಾಮ್ ಹಾಗೆ ವಾಲ್ನಟ್ಟು, ಅದನ್ನು ತಿನ್ಕೊತೀನಿ. ಆನಂತರ ಟಿಫನ್ ಏನು ಮಾಡಿರ್ತಾರೆ ಅದೇ ಟಿಫನ್ನ ತಿಂತೀನಿ. ಟಿಫನ್ ಆದಮೇಲೆ ಒಂದು ಡ್ರೈ ಫ್ರೂಟ್ ಲಡ್ಡುನ ತಿಂತೀನಿ. ಇದು ಮನೇಲೇ ಮಾಡಿರೋ ಅಂಥದ್ದು, ಯಾವುದೇ ಥರ ಶುಗರ್ ಆಗಲಿ ಜಾಗ್ರಿ ಆಗಲಿ ಏನೂ ಕೂಡ ಹಾಕಿಲ್ಲ. ಇದನ್ನು ನಮ್ಮ ಅತ್ತಿಗೆ ಮಾಡಿ ಕಳಿಸಿರೋದು, ಸೊ ಅದನ್ನೇ ತಿನ್ಕೊತೀನಿ. ದಿನದಲ್ಲಿ ಒಂದು ಫ್ರೂಟ್ ಯಾವುದಾದ್ರೂ ತೊಗೊತೀನಿ, ಇದರ ಆ್ಯಪಲ್ಲು ಅಥವಾ ಆರೆಂಜು ಆ ಥರ ಏನಾದರೂ ಒಂದು ತಿಂದು ಆನಂತರ ನಾರ್ಮಲಾಗಿ ಮಧ್ಯಾಹ್ನ ಊಟ ಮಾಡ್ತೀನಿ, ರಾತ್ರಿ ಊಟ ಮಾಡ್ತೀನಿ ಅಷ್ಟೇ. ಈಗ ನಮ್ಮ ಮನೇಲೆಲ್ಲ ಕೇಸರಿ ಹಾಲನ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಿದ್ರು. ಬಟ್ ನನಗೆ ಅದು ಯಾಕೋ ಆ ಟೇಸ್ಟು ಕೂಡ ಇಷ್ಟ ಆಗ್ತಿಲ್ಲ. ಇವನ್ ಡಾಕ್ಟರು ಕೂಡ ಮಿಲ್ಕ್ ಪೌಡರ್ ಕೊಟ್ಟಿದ್ದಾರೆ, ಸ್ಟಾರ್ಟ್ ಮಾಡಬೇಕು.
ಇನ್ನು ನಮ್ಮನೇಲಿ ಮನೆ ಕ್ಲೀನ್ ಮಾಡೋದಕ್ಕೆ ರೋಬೋ ಇದೆ, ಬಟ್ ವಿಂಡೋ ಕಾರ್ನರ್ಸ್ಗೆ ಆಗಿರಲಿ ಅಥವಾ ಸೋಫಾ ಕ್ಲೀನ್ ಮಾಡೋದಕ್ಕೆಲ್ಲ ನಂಗೊಂದು ಪುಟಾಣಿ ಹ್ಯಾಂಡಿ ಆಗಿರೋ ಅಂಥ ವ್ಯಾಕ್ಯೂಮ್ ಕ್ಲೀನರ್ ಬೇಕಾಗಿತ್ತು. ಈಗ ನಾನು ಕೂಡ ಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೆ ಸಿಕ್ಕಿದೆ ಈ Agaro ಅವರ regal hand held vacuum cleaner. ಇನ್ನು ಇದರಲ್ಲಿ 800 ವ್ಯಾಟ್ ಮೋಟಾರ್ನ ಯೂಸ್ ಮಾಡಿದ್ದಾರೆ. ಹಾಗೆ 6.5 kPa suction power ಕೂಡ ಇದೆ. ಮ್ಯಾಕ್ಸಿಮಮ್ ಸಕ್ಷನ್ ಪವರ್ ಅಂದರೆ 100.12 ಮೈಕ್ರಾನ್. ಇದರಲ್ಲಿ ಏನೆಲ್ಲ ಪ್ರೊವೈಡ್ ಮಾಡಿರ್ತಾರೆ ಅಂದರೆ ಒಂದು ಮೇನ್ ಯೂನಿಟ್ ಹಾಗೆ ಒಂದು ವಾರಂಟಿ ಕಾರ್ಡ್ನ ಕೊಟ್ಟಿರ್ತಾರೆ. ಹಾಗೆ ಕ್ಲೀನಿಂಗ್ಗೆ ಯೂಸ್ ಆಗುವಂಥ 4 ಅಟ್ಯಾಚ್ಮೆಂಟ್ನು ಕೂಡ ಕೊಟ್ಟಿರ್ತಾರೆ. ಇನ್ನಿದು ತುಂಬಾನೇ ಲೈಟ್ ವೆಯ್ಟ್ ಹಾಗೆ ಪೋರ್ಟಬಲ್ ಕೂಡ. ಇನ್ನು ಇದನ್ನ ಡ್ಯೂರಬಲ್ ABS ಬಾಡಿಯಿಂದ ಮಾಡಿದ್ದಾರೆ. ಹಾಗೆ ಇದರಲ್ಲೇನೆ ಆನ್ ಆಗೋ ಆಫ್ ಬಟನ್ ಕೂಡ ಕೊಟ್ಟಿರ್ತಾರೆ.
ಇನ್ನು
ಇದರಲ್ಲೇನೆ 0.8 ಲೀಟರ್ ಡಸ್ಟ್ ಕಲೆಕ್ಟಿಂಗ್ ಕೆಪಾಸಿಟಿನೂ ಕೂಡ ಇದೆ. ಇನ್ನು ಇದರಲ್ಲಿ ಸಾಫ್ಟ್ ಎನ್ಕ್ಲೂಸರ್ನ ಕೊಟ್ಟಿರ್ತಾರೆ. ಇದು ಮೋಟಾರ್ನ ಪ್ರೊಟೆಕ್ಟ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಡಸ್ಟ್ ಪಾರ್ಟಿಕಲ್ಸ್ ಇಂದ. ಇನ್ನು ಮೇನ್ ಯೂನಿಟ್ಗೆ ನಮ್ಗೆ ಯಾವ ಅಟ್ಯಾಚ್ಮೆಂಟ್ ಬೇಕೋ ಅದನ್ನ ಇನ್ಸರ್ಟ್ ಮಾಡ್ಕೊಂಡು ಯೂಸ್ ಮಾಡೋದಷ್ಟೇನೆ. ಇನ್ನಿದ್ರ ಸಕ್ಷನ್ ಪವರ್ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡ್ಬೋದು ಟಿಶ್ಯೂನೆಲ್ಲ ಎಷ್ಟು ಫಾಸ್ಟ್ ಆಗಿ ಎಳ್ಕೊಂತಿದೆ. ಅಷ್ಟೇ ಅಲ್ಲ, ಈ ಗ್ರೇನ್ಸ್ ಏನಾದರೂ ಚೆಲ್ಲೋಗ್ಬಿಟ್ಟಿರುತ್ತೆ ಅಲ್ವಾ ಮನೆಯಲ್ಲಿ, ಅದನ್ನು ಕೂಡ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ಇನ್ನು ಮಣ್ಣೆಲ್ಲ ಸಣ್ಣ ಸಣ್ಣ ಧೂಳು ಏನಾದರೂ ಇದ್ದರೆ ಅದನ್ನು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಮಲ್ಟಿಪರ್ಪಸ್ ಬ್ರಷ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದರಿಂದ ಅಂತೂ ಆರಾಮಾಗಿ ಸೋಫಾಸ್ನ ಕ್ಲೀನ್ ಮಾಡ್ಕೊಬೋದು. ಸೋಫಾಸ್ ಮಾತ್ರನೇ ಅಲ್ಲ, ಬೆಡ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಇನ್ನು ಕರ್ಟನ್ಸೇ ಆಗಿರಲಿ ಅಥವಾ ಈ ಸಣ್ಣ ಸಣ್ಣ ಧೂಳಿರುತ್ತೆ ಅಲ್ವಾ ಸೋಫಾ ಮೇಲೆ, ಅದಕ್ಕೆ ಸೋಫಾ ಕಾರ್ನರ್ಸಲ್ಲೆಲ್ಲ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ಬೋದು, ಇಲ್ಲೇ ಗೊತ್ತಾಗ್ತಿದೆ ಅನಿಸುತ್ತೆ ನಿಮಗೆ. ಇನ್ನಿದು ಪೋರ್ಟಬಲ್ ಆಗಿರೋದ್ರಿಂದ ಒಂದು ಕಾರ್ನರಿಂದ ಇನ್ನೊಂದು ಕಾರ್ನರಿಗೆ ತೊಗೊಂಡೋಗ್ಬೋದಾ ಅಂದರೆ ಆರಾಮಾಗಿ ತೊಗೊಂಡೋಗ್ಬೋದು. ನೋಡ್ಬೋದು ಎಷ್ಟು ಉದ್ದ ವಯರ್ನ ಕೊಟ್ಟಿದ್ದಾರೆ ಅಂತ. ಆಲ್ಮೋಸ್ಟ್ ನಮ್ಮನೆ ಹಾಲ್ ಫುಲ್ಲೂ ಕ್ಲೀನ್ ಮಾಡ್ಕೊಬೋದು ಒಂದು ಕಡೆ ಇದನ್ನು ಪ್ಲಗ್ ಇನ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಕ್ರೇವಿಸ್ ನಾಸಿಲ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದರಿಂದ ಹಾರ್ಡ್ ಟು ರೀಚ್ ಏರಿಯಾಸೇ ಆಗಿರಲಿ ಅಥವಾ ಸೋಫಾ ಕಾರ್ನರ್ಸೇ ಆಗಿರಲಿ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತ. ಇನ್ನು ವಿಂಡೋ ಕಾರ್ನರ್ಸ್ ಇರುತ್ತೆ ಅಲ್ವಾ, ಅಂದರೆ ರೇಲಿಂಗ್ ಥರ ನಮ್ಮನೆ ಥರ ಇದ್ರಂತೂ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ. ನೆಕ್ಸ್ಟ್ ಬರೋದಾದರೆ ಹೋಸ್ ಪೈಪ್ ಎಕ್ಸ್ಟೆನ್ಷನ್. ಇದು ಹಾರ್ಡ್ ಟು ರೀಚ್ ಏರಿಯಾ ಆಗಿರುವಂಥ TV ಮೇಲೆ ಆಗಿರಲಿ ಅಥವಾ ಕರ್ಟನ್ಸೇ ಆಗಿರಲಿ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು.
ಯಾವುದೇ
ಅದೇ ಥರ ಮೇನ್ ಯೂನಿಟ್ನ ಡಿಸ್ಟರ್ಬ್ ಮಾಡ್ದಿರಂಗೆ ಲಾರ್ಜ್ ಏರಿಯಾನು ಕೂಡ ಕ್ಲೀನ್ ಮಾಡ್ಕೊಬೋದು.
ಇನ್ನು ಕ್ಲೀನಿಂಗ್ ಎಲ್ಲ ಆದಮೇಲೆ ಪದೇ ಪದೇ ನಾವು ಮೇನ್ ಯೂನಿಟ್ನ ಕ್ಲೀನ್ ಮಾಡ್ಕೊಬೇಕಂದ್ರೆ ಅಗತ್ಯ ಇಲ್ಲ. ಒಂದ್ಸಲ ಕ್ಲೀನ್ ಆದಮೇಲೆ ಈ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಓಪನ್ ಆಗುತ್ತೆ. ಡಸ್ಟ್ ಕಲೆಕ್ಟರಲ್ಲಿ ಏನೊಂದು ಫಿಲ್ಟರ್ನ ಕೊಟ್ಟಿರ್ತಾರೆ, ಅದನ್ನು ಜಸ್ಟ್ ಒಂದು ಡ್ರೈ ಬ್ರಷಿಂದ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಇನ್ನು ಡಸ್ಟ್ ಪಾರ್ಟಿಕಲ್ಸ್ನೆಲ್ಲ ಟ್ರಾಶಿಗೆ ಹಾಕೋದಷ್ಟೇ. ಕ್ಲೀನಿಂಗು ತುಂಬಾ ಈಸಿ, ಹಾಗೆ ನನಗಂತೂ ತುಂಬಾ ಎಫೆಕ್ಟಿವ್ ಅನ್ನಿಸ್ತು. ನಿಮ್ಗೇನಾದರೂ ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ.
ಸೊ ನೋಡಿದ್ರಲ್ಲ, ಇದಿಷ್ಟು ನನ್ನ ಬೆಳಗಿನ ರೋಟೀನ್ ವಿಡಿಯೋ. ವ್ಯಾಕ್ಯೂಮ್ ಕ್ಲೀನರ್ನ ತರಿಸಿದ್ದೆ. ಸೋಫಾ ಎಲ್ಲ ಕ್ಲೀನ್ ಮಾಡೋದಕ್ಕೆ ನಂಗೆ ಬೇಕಾಗಿತ್ತು. ಆ್ಯಕ್ಚುಲಿ ಇದು ಅರ್ಬನ್ ಕಂಪ್ನಿಯಲ್ಲಿ ಬುಕ್ ಮಾಡಿಬಿಡೋಣ ಸೋಫಾ ಕ್ಲೀನಿಂಗಿಗೆ ಅಂದ್ಕೊಂಡೆ. ಬಟ್ ಒಂದು ಸರ್ವಿಸಿಗೆ 1000 ಚೇಂಜ್ ಏನೋ ಇತ್ತು. ಸೊ ನಾನೇನು ಅಂದ್ಕೊಂಡೆ, ಇನ್ಸ್ಟೆಡ್ ಆಫ್ ಗಿವಿಂಗ್ ಒನ್ ಟೈಮಿಗೆ ಅಷ್ಟೊಂದು ಕೊಡೋ ಬದಲು ನಾನೇ ಒಂದು ವ್ಯಾಕ್ಯೂಮ್ ಕ್ಲೀನರ್ನ ತೊಗೊಂಡ್ಬಿಡೋಣ, ಸೊ that ನನಗೂ ಆಗುತ್ತೆ ಮತ್ತು ಕಾರ್ ಏನಾದ್ರು ಕ್ಲೀನ್ ಮಾಡಬೇಕು ಅಂದರೆ ಅದಕ್ಕೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಸೊ ನಾನೇ ಒಂದು ವ್ಯಾಕ್ಯೂಮ್ ಕ್ಲೀನರ್ನು ಕೂಡ ತೊಗೊಂಡೆ. ನಿಮ್ಗೇನಾದರೂ ಆ ಪ್ರಾಡಕ್ಟ್ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಇನ್ನು ರೀಸೆಂಟಾಗಿ ನನ್ನ PCOD ಇತ್ತು, ಆಮೇಲೆ ನಾನು ಕನ್ಸೀವ್ ಆಗೋದಕ್ಕೆ ಏನು ಪ್ರಾಬ್ಲಮ್ ಆಗಿಲ್ಲ ಅನ್ನೋ ವಿಡಿಯೋಗೆ ನನಗೆ ಒಂದು ಕಮೆಂಟ್ ಬಂದಿತ್ತು, ನಿಮಗೆ ಯಾವ ಮಂತಲ್ಲಿ ಹಾರ್ಟ್ ಬೀಟ್ ಚೆಕಪ್ ಮಾಡಿಸಿದ್ರಿ, ಯಾವ ಮಂತಿಗೆ ಬಂತು ಅಂತ. ನಾನೇನು ಅನ್ಕೊಂಡೆ ಅಂದರೆ ಫಸ್ಟ್ ಟ್ರೈಮಿಸ್ಟರ್ದು ಏನಿರುತ್ತೆ ಅದನ್ನು ಈ ವಿಡಿಯೋದಲ್ಲಿ ಪುಟ್ಟದಾಗಿ ಹೇಳೋಣ ಅಂತ. ಆಬ್ವಿಯಸ್ಲಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಇವಾಗ ಏನಾದ್ರು ಪ್ಲ್ಯಾನ್ ಮಾಡ್ತಿದ್ದಾರೆ ಅಥವಾ ಫಸ್ಟ್ ಬೇಬಿ ಅಂದರೆ ಅವ್ರಿಗೂ ಕೂಡ ಒಂದು ಅಷ್ಟು ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾನು ಏನು ಪ್ರೋ ಅಲ್ಲ ಇದರಲ್ಲಿ, ನನಗೆ ಗೊತ್ತಿರೋ ಅಷ್ಟನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಇನ್ನು ಫಸ್ಟ್ ಬರೋದಾದ್ರೆ ನಮ್ಮ ಪ್ರೆಗ್ನೆನ್ಸಿ, ನಾವೇನು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇರ್ತೀವಿ ಅಲ್ವಾ, ಈಗ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಅವಾಗ ಹೇಗೆ ಪ್ಲ್ಯಾನ್ ಮಾಡೋದು ಅಂತ ಕೇಳ್ತಾ ಇದ್ರಿ. ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಒಂದು 5 ಮಂತ್ಸ್ದು ಪೀರಿಯಡ್ಸ್ ಯಾವತ್ತು ಯಾವತ್ತು ಆಗಿರುತ್ತೆ ಅಂದ್ರೆ ಫಸ್ಟ್ ಮಂತ್ ಬಂದು 30 ಡೇಸಿಗೆ ಆಗಿರುತ್ತೆ, ಸೆಕೆಂಡ್ ಮಂತ್ ಬಂದು 35 ಡೇಸ್, ಅದೆಲ್ಲ ನೋಟ್ ಡೌನ್ ಮಾಡ್ಕೊಂಡು ಆವ್ರೇಜ್ ಮಾಡ್ಕೊಳ್ಳಿ, ಡಿವೈಡೆಡ್ ಬೈ 5 ಅಥವಾ ಯಾವ 3 ಮಂತ್ಸಿಂದ ಆವ್ರೇಜ್ ತೊಗೊಂತಿದ್ರೆ 3 ಮಂತ್ಸಿಂದ ತಗೊಳ್ಳಿ. ಸೊ that ನಿಮಗೆ ಒಂದು ಆಕ್ಯುರೇಟ್ ಆಗಿ ಒಂದು ನಂಬರ್ ಸಿಗುತ್ತೆ. ಸೊ that ಅವತ್ತು ನೀವು ಓವ್ಯುಲೇಷನ್ ಪೀರಿಯಡ್ ಅಂತ ಕೂಡ ನೋಡ್ಬೋದು. ಇದನ್ನೇ ನಾನು ಕೂಡ ಫಾಲೋ ಮಾಡಿದ್ದು. ಸೊ ನನಗೂ ಕೂಡ ಇರ್ರೆಗ್ಯುಲರ್ ಇತ್ತು, ನಂದು ಪ್ರಾಪರ್ ಆಗಿ ಕರೆಕ್ಟಾಗಿ 30 ಡೇಸಿಗೆ ಆಗ್ತಾ ಇರಲಿಲ್ಲ, ನಂದು 30 to 35 ಡೇಸಿಗಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಫಸ್ಟ್ ಮಂತ್ಸ್ದು ಪೀರಿಯಡ್ಸ್ ಡೇಟ್ನ ಕ್ಯಾಲ್ಕುಲೇಟ್ ಮಾಡಿ ಡಿವೈಡೆಡ್ ಬೈ 3 ಮಾಡಿಕೊಂಡೆ. ನನಗೆ ಒಂದು ಸರ್ಟನ್ ನಂಬರ್ ಅಂತ ಬಂತು, ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ ಏನದು ಅಂತ. ಸೊ that ನನ್ನ ಓವ್ಯುಲೇಷನ್ ಪೀರಿಯಡ್ ಅದು. ಓವ್ಯುಲೇಷನ್ ಪೀರಿಯಡಲ್ಲಿ ನಾವು ಪ್ಲ್ಯಾನ್ ಮಾಡಿದಾಗ ಅಂದರೆ ಚಾನ್ಸಸ್ ಆಫ್ ಗೆಟಿಂಗ್ ಪ್ರೆಗ್ನೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ನಾನು ಫಾಲೋ ಮಾಡಿದೆ. ಇನ್ನು ಯಾವಾಗ ನಾವು ಪ್ರೆಗ್ನೆನ್ಸಿ ಟೆಸ್ಟ್ನ ತೊಗೊಬೇಕು ಅಂದರೆ ಮಿನಿಮಮ್ ಅಂದ್ರೂ ಪೀರಿಯಡ್ಸ್ ಆಗಿ 1 ವೀಕ್ ಆಗಿರಬೇಕು. ನಾನು ಹೇಳಿದ್ದೀನಿ ನಾನೇನು ತಪ್ಪು ಮಾಡಿದೆ ಅದನ್ನು ನೀವು ಮಾಡಬೇಡಿ ಅಂತ. ಸೊ ಹಾಗಾಗಿ ಇದನ್ನು ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಪೀರಿಯಡ್ಸ್ ಯಾವ ಡೇಟ್ ಇರುತ್ತೆ ಅದಾಗಿ 1 ವೀಕ್ ಆದರೂ ನೀವು ಪೀರಿಯಡ್ಸ್ ಆಗಿಲ್ಲ ಅಂದರೆ ಪ್ರೆಗ್ನೆನ್ಸಿ ಟೆಸ್ಟ್ನ ತಗೊಳ್ಳಿ, ಸೊ that accurate ಆಗಿ ಸಿಗುತ್ತೆ. ಅದಾದ್ಮೇಲೂ ಕೂಡ ನೀವು ಇನ್ನೂ 3 ಮಂತ್ಸ್ ಮುಂಚೆ ಎಲ್ಲ 3 ತಿಂಗಳಾಗ್ಲಿ ಇರು, ಡಾಕ್ಟರ್ ಹತ್ರ ಏನೋ ಹೋಗೋದು ಬೇಡ ಅಂತ ಹೇಳ್ತಾ ಇದ್ರು. ಬಟ್ ಆ ತಪ್ಪಂತೂ ಇವಾಗ ಮಾಡೋದಕ್ಕೆ ಹೋಗಬೇಡಿ. ಒನ್ಸ್ ನಿಮಗೆ ಮನೆಯಲ್ಲಿ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ಪಾಸಿಟಿವ್ ಅಂತ ಬಂದಿದ ತಕ್ಷಣನೇ ಡಾಕ್ಟರ್ನ ಮೀಟ್ ಮಾಡಿ. ಇಲ್ಲಾಂದರೆ ನೀವೇ ಒಂದು HCG ಲೆವೆಲ್ನ ತಗೊಳ್ಳಿ. ಸೊ that HCG level ಏನಾದರೂ ಅವ್ರ ಆ್ಯಕ್ಯುರೇಟ್ ಅಂದರೆ ಅವ್ರದ್ದೊಂದು ಮಾರ್ಜಿನ್ ಲೆವೆಲ್ ಅಂತ ಇರುತ್ತೆ ಅಲ್ವಾ, ಅದಕ್ಕಿಂತ ಕಮ್ಮಿ ಇದ್ರೂ ಕೂಡ ಡಾಕ್ಟರ್ಸು ಒಂದು ಸ್ಕ್ಯಾನ್ ಕೂಡ ಹೇಳ್ತಾರೆ. ಯಾಕಂದರೆ ಅದು ಎಕ್ಟೋಪಿಕ್ ಪ್ರೆಗ್ನೆನ್ಸಿನೂ ಕೂಡ ಆಗಿರ್ಬೋದು. ಎಕ್ಸ್ಟ್ ಸ್ಕ್ಯಾನ್ ಅಂದರೆ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಂತ ಏನಿದೆ ಅದನ್ನು ಮಾಡಿಸಿ ಅಂತಾರೆ. Because ಅವರು ಜಸ್ಟ್ ನೋಡೋದಕ್ಕೆ ಕರೆಕ್ಟಾಗಿ ಸ್ಯಾಗ್ ಬಂದು ಯೂಟ್ರಸಿಗೆ ಪ್ಲೇಸ್ ಆಗಿದೆಯಾ ಅದು ಬೆಳೀತಿದ್ಯಾ ಅಂತ ಏನಾದರೂ ನೋಡೋದಕ್ಕೆ ಒಂದು ಸ್ಕ್ಯಾನ್ನ ಹೇಳ್ತಾರೆ.
ಇಲ್ಲ ಅಂದರೆ ಫೆಲೋಪಿಯನ್ ಟ್ಯೂಬಲ್ಲಿ
If in case ಏನಾದರೂ ಸ್ಯಾಗ್ ಬೆಳೀತಿದೆ ಅಂದಾಗ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಮದರ್ಗೂ ಪ್ರಾಬ್ಲಮ್ ಆಗುತ್ತೆ.
ಫೆಲೋಪಿಯನ್ ಟ್ಯೂಬಲ್ಲೇ
ಸೊ ಬೆಟರ್ ಫಸ್ಟ್ ಪಾಸಿಟಿವ್ ಬಂದಿದ ತಕ್ಷಣನೇ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು. ಸೊ ಇದಿಷ್ಟು ಫಸ್ಟ್ ಸ್ಟೆಪ್ ಆದರೆ, ಡಾಕ್ಟರ್ನ ಕನ್ಸಲ್ಟ್ ಮಾಡಾದ್ಮೇಲೆ ಡಾಕ್ಟರ್ ಆಬ್ವಿಯಸ್ಲಿ ಅವರೊಂದು 7th ವೀಕ್ಗೋ 8th ವೀಕ್ಗೋ ಏನೋ ಹಾರ್ಟ್ ಬೀಟ್ ಚೆಕ್ ಮಾಡ್ತಾರೆ ಅನ್ಸುತ್ತೆ. ನನಗೆ ಈ ಸರಿ ನಾನು 8th ವೀಕಿಗೆ ಹೋಗಿದ್ದೆ. ಬಟ್ ನನಗೆ ಲಿಶು ಪ್ರೆಗ್ನೆನ್ಸಿಯಲ್ಲಿ ನಾನು ಎರಡು ಟೆಸ್ಟ್ನ ತೊಗೊಂಡಿದ್ದೆ. ನನಗೂ ಕೂಡ ನನಗೆ ಲೋವರ್ ಅಬ್ಡಾಮಿನ್ ಪೇನ್ ಬರ್ತಿತ್ತು. ಒನ್ಸ್ ನಂಗೆ ಪಾಸಿಟಿವ್ ಬಂದಿದ ತಕ್ಷಣನೇ ಲೋವರ್ ಅಬ್ಡಾಮಿನ್ ಪೇನ್ ಬರ್ತಿತ್ತು. ಏನಕ್ಕೆ ಆ ಥರ ಪೇನ್ ಬರ್ತಿದೆ ಅಂದರೆ ಅವ್ರು ಅದನ್ನೇ ಏನಾದರೂ ಸ್ಯಾಕ್ ಕರೆಕ್ಟಾಗಿ ಪ್ಲೇಸ್ ಆಗಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡೋದಕ್ಕೇನೆ ನನಗೆ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಂತ ಮಾಡಿಸಿದ್ರು. ಸೊ that ಅವಾಗ ಕರೆಕ್ಟಾಗಿ ಪ್ಲೇಸ್ ಆಗಿತ್ತು. ಬಟ್ ಏನಾಗಿತ್ತು ಅಂದರೆ ನನಗೆ ಸ್ವಲ್ಪ ಇಂಟರ್ನಲ್ ಬ್ಲೀಡಿಂಗ್ ಆಗಿತ್ತು. ಸೊ ಹಾಗಾಗಿ ನನಗೆ ಪೇನ್ ಬರ್ತಾ ಇತ್ತು. ಸೊ ಅವಾಗೂ ಅಷ್ಟೇ ನಾನು 8th R 9th ವೀಕಲ್ಲೇನೋ ನಾನು ಹಾರ್ಟ್ ಬೀಟ್ ಚೆಕಪ್ನ ಮಾಡಿಸ್ದೆ. ಬಟ್ ಅವಾಗ ಕೋವಿಡ್ ಇತ್ತು. ಸೊ ಹಾಗಾಗಿ ನಮಗೆ ನಾರ್ಮಲ್ ಸ್ಕ್ಯಾನ್ನೇ ಮಾಡಿದ್ದು. ಬಟ್ ಈ ಸರಿ ನಾನು ಒಂದೇನು ಎಕ್ಸ್ಪೀರಿಯನ್ಸ್ ಮಾಡಿದೆ ಅಂದರೆ, ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನ್, ಅರ್ಲಿ ಸ್ಕ್ಯಾನೇ ಆಗಿರಲಿ ಅಥವಾ ಡೇಟಿಂಗ್ ಸ್ಕ್ಯಾನ್ ಅಂತ ಏನೋ ಅಂತಾರೆ ಅದನ್ನ, ಅಂದರೆ ಹಾರ್ಟ್ ಬೀಟ್ ಚೆಕ್ ಮಾಡುವಂಥ ಸ್ಕ್ಯಾನ್ನ ವಜೈನಲ್ ಸ್ಕ್ಯಾನ್ ಮಾಡ್ತಾರೆ. ನಂಗೆ ಈ ಸರಿ ಆ್ಯಕ್ಚುಲಿ ನಂಗೆ ಭಯ ಆಗೋಯ್ತಾಯ್ತಾ, ಯಾಕಂದರೆ ನಾನು ಯಾವತ್ತೂ ಕೂಡ ವಜೈನಲ್ ಸ್ಕ್ಯಾನ್ ಮಾಡಿಸೇ ಇಲ್ಲ. ಲಿಶು ಪ್ರೆಗ್ನೆನ್ಸಿಯಲ್ಲಿ ನಂಗೆ ನಾರ್ಮಲ್ ಸ್ಕ್ಯಾನೇ ಮಾಡ್ತಾ ಇದ್ದಿದ್ದು. ಸೊ ಈ ಸರಿ ಕೇಳಿದಾಗ ಅವರು ವಜೈನಲ್ ಸ್ಕ್ಯಾನ್ ಮಾಡಬೇಕು ಅಂತ ಅಂದರು. ನನಗೂ ಸ್ವಲ್ಪ ನರ್ವಸ್ ಆಗಿದ್ದೆ ನಾನು. ಆಮೇಲೆ it was completely fine. ಏನು ಅಷ್ಟೊಂದೇನು ನೋವಾಗುತ್ತೆ ಅಂತ ಏನು ಕೂಡ ಇಲ್ಲ. ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡಿದ್ರೆ ಆರಾಮಾಗಿ ಆಗೋಗ್ಬಿಡುತ್ತೆ. ಇದು ಅಷ್ಟೇ. ಇದು ಫಸ್ಟ್ ನನಗೆ 8th ವೀಕಲ್ಲೇನೋ ನಾನು ಟೆಸ್ಟ್ ಮಾಡಿಸಿರೋ ಅಂಥದ್ದು. ಟೆಸ್ಟ್ ಮಾಡಿಸಿದಾಗ ನನಗೆ ಹಾರ್ಟ್ ಬೀಟ್ ಬಂದಿತ್ತು. If in case ಏನಾದರೂ ಹಾರ್ಟ್ ಬೀಟ್ ಬಂದಿಲ್ಲ ಅಂದರೆ ಡಾಕ್ಟರ್ಸ್ ಅದು ನೆಕ್ಸ್ಟ್ ಸ್ಟೆಪ್ಸ್ನ ಹೇಳ್ತಾ ಹೋಗ್ತಾರೆ. ನನಗೂ ಕೂಡ ಅದ್ರ ಬಗ್ಗೆ ಅಷ್ಟಾಗಿ ಐಡಿಯಾನು ಕೂಡ ಇಲ್ಲ. ಇನ್ನು ನೆಕ್ಸ್ಟ್ ಸ್ಕ್ಯಾನ್ ಬರೋದಾದ್ರೆ ಥರ್ಡ್ ಮಂತಲ್ಲಿ ನಾವು ಏನು NT scan ಮಾಡಿಸ್ತೀವಿ, ಅದಂತೂ ಯಾರೂ ಕೂಡ ಮಿಸ್ ಮಾಡಲೇಬಾರ್ದು, ಮಿಸ್ ಮಾಡಬಾರ್ದು. ಏನಕ್ಕೆ ಅಂದರೆ ಈಗ ಮಕ್ಕಳು ಅಬ್ನಾರ್ಮಲ್ ಇದ್ದಾರಾ ಅಥವಾ ಅವ್ರಿಗೆ ಅವರು ಚೆನ್ನಾಗಿ ಬೆಳವಣಿಗೆ ಇದೆಯಾ ಇಲ್ವಾ ಅಂತ ಮೇನ್ ಆಗಿ ಗೊತ್ತಾಗದೆ ನಮಗೆ NT ಸ್ಕ್ಯಾನಲ್ಲಿ.
ಸೊ NT scan ಅಂತೂ ಸ್ಕಿಪ್ ಮಾಡೋದಕ್ಕೆ ಹೋಗಲೇಬೇಡಿ. ಅದ್ರ ಜೊತೆನೇ ಒಬ್ಬೊಬ್ರು ಡಬಲ್ ಮಾರ್ಕರ್ ಟೆಸ್ಟು ಕೂಡ ಹೇಳ್ತಾರೆ. ಬಟ್ ನಮಗೆ ಅದ್ರ ಜೊತೆ ಲಿಶು ಪ್ರೆಗ್ನೆನ್ಸಿಯಲ್ಲಿ ನನಗೆ ಡಬಲ್ ಮಾರ್ಕರ್ ಟೆಸ್ಟ್ನ ಮಾಡಿಸಿದ್ರು. ಬಟ್ ಈ ಸರಿ ಕ್ವಾಟಪುಲರ್ ಮಾರ್ಕರ್ ಅಂತೆ. ಇವ್ರದ್ದು ಏನೇನೋ ಮೆಡಿಕಲ್ ಟರ್ಮ್ಸಲ್ಲಿ ಅಪ್ಗ್ರೇಡ್ ಮಾಡ್ತಾ ಇರ್ತಾರೆ. ಬಟ್ ನನಗೆ ಈ ಸರಿ ಕ್ವಾಟಪುಲರ್ ಮಾರ್ಕರ್ನ ಮಾಡಿಸಿದ್ದು. ಸೊ ಇದಿಷ್ಟು ಫಸ್ಟ್ 3 ಮಂತ್ಸಲ್ಲಿ, ಅಂದರೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಆಗುವಂಥ ಸ್ಕ್ಯಾನ್ಗಳು. ಇದೆಲ್ಲ ಮೇಜರ್ ಸ್ಕ್ಯಾನ್ಸ್ ಆಗಿರುತ್ತೆ. ನಿಮ್ಗೆ ಏನಾದರೂ ಬೇರೆ ಕಾಂಪ್ಲಿಕೇಶನ್ಸ್ ಇದ್ರೆ ಡಾಕ್ಟರ್ಸ್ ಅದನ್ನ ಸಜೆಸ್ಟ್ ಮಾಡ್ತಾರೆ, ಬೇರೆ ಬೇರೆ ಸ್ಕ್ಯಾನ್ಸ್. ಇವಾಗ ಏನಾದರೂ ಫಸ್ಟ್ ಅಂದರೆ ಥರ್ಡ್ ಮಂತ್ ಸ್ಕ್ಯಾನಲ್ಲಿ ಏನಾದರೂ ಮಗುದು ಏನೋ ಅಬ್ನಾರ್ಮಲ್ ಅನ್ನಿಸ್ತು ಅವ್ರಿಗೆ ಅಂದರೆ ಫರ್ದರ್ ಇನ್ನೊಂದು ಸ್ಕ್ಯಾನ್ ಕೂಡ ಹೇಳ್ತಾರೆ. ಒಳಗಡೆ ಏನು ಫ್ಲೂಯಿಡ್ ಇರುತ್ತೆ ಅದನ್ನ ತೆಗ್ದು ಟೆಸ್ಟ್ ಮಾಡೋದೇ ಆಗಿರಲಿ, ಆ ಥರ ಏನೇನೋ ಅವ್ರದ್ದೇ ಆದಂಥ ಟೆಸ್ಟ್ಗಳಿರುತ್ತೆ, ಅದನ್ನು ಕೂಡ ಹೇಳ್ಬೋದು. ಬಟ್ ಏನು ಕಾಂಪ್ಲಿಕೇಶನ್ಸ್ ಇಲ್ಲ ಅಂದರೆ ಜಸ್ಟ್ ಮಾಡಿಸೋದು NT scan ಮತ್ತು double marker test. Double marker test ಇಲ್ಲ ಅಂದರೆ ಇವಾಗ ಕ್ವಾಟಪಿಲೋ ಮಾರ್ಕರ್ ಅಂತ ಮಾಡಿಸ್ತಿದ್ರೆ ಕ್ವಾಟಪಿಲೋ ಮಾರ್ಕರ್ ಅಷ್ಟೇನೆ. ಸೊ ಇದಿಷ್ಟು ಮೇಜರ್ ಸ್ಕ್ಯಾನು ಫಸ್ಟ್ 3 ಮಂತ್ಸಲ್ಲಿ. ಸೊ ಇದನ್ನ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲೂ ನೀವು ಫಸ್ಟ್ ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ ತಕ್ಷಣ ಫಸ್ಟ್ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮನೇಲಿರೋರ್ ಮಾತೆಲ್ಲ ಕೇಳ್ಕೊಂಡು ಮನೇಲೆ ಕೂತ್ಕೊಳೋದಲ್ಲ. ಇವಾಗ ತುಂಬಾನೇ ಅಪ್ಗ್ರೇಡ್ ಆಗಿದೆ. ನಮಗೆ ಫಸ್ಟ್ ಯಾವಾಗ ನಾವು ಕನ್ಸೀವ್ ಅಂತ ಗೊತ್ತಾಗ್ತಿದ್ದಂಗೆ ನಮಗೆ ಫೋಲಿಕ್ ಆಸಿಡ್ನ ಕೊಡ್ತಾರೆ. ಅದನ್ನ ತಗೊಳೋದ್ರಿಂದ ನಮಗೆ NT ಸ್ಕ್ಯಾನಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ಮಗು ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು 3 ಮಂತ್ಸ್ವರೆಗೂ ವೆಯ್ಟ್ ಮಾಡೋ ಅಗತ್ಯನೇ ಇಲ್ಲ. ಫಸ್ಟ್ ನಿಮ್ಗೆ ಯಾವಾಗ ಮನೇಲಿ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಗೊತ್ತಾಗುತ್ತೆ ಪಾಸಿಟಿವ್ ಅಂತ, ಆರಾಮಾಗಿ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಜಸ್ಟ್ ಅವಾಗ ಒಂದು ರೆಗ್ಯುಲರ್ ಚೆಕಪ್ ಥರ ಮಾಡಿ ಕಳಿಸ್ತಾರೆ ಅಷ್ಟೇ. ನಿಮಗೆ ಮತ್ತೆ 8th ವೀಕಲ್ಲೇ ಅವರು ಕೂಡ ಸ್ಕ್ಯಾನಿಗೆ ಬರ್ಕೊಡೋದು. ಅವಾಗೇ ಹೋಗಿದ ತಕ್ಷಣನೇ ಸ್ಕ್ಯಾನ್ ಏನು ಮಾಡಬೇಕು ಅಂತ ಹೇಳಲ್ಲ. ಏನಾದರೂ ಹೇಳಿದ್ರೆ ಒಂದು ಯೂರಿನ್ ಟೆಸ್ಟು ಅಥವಾ ಅಂದರೆ ಒಂದು ಬ್ಲಡ್ ಟೆಸ್ಟ್ನ ಹೇಳಿರ್ತಾರೆ ಅಷ್ಟೇನೆ. ಇನ್ನು ನೆಕ್ಸ್ಟ್ ಬರೋದಾದ್ರೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಏನೆಲ್ಲ ಸಿಂಪ್ಟಮ್ಸ್ ಆಲ್ರೆಡಿ ನಾನು ಹೇಳಿದ್ದೀನಿ. ಸಿಂಪ್ಟಮ್ಸ್ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಒಬ್ರಿಗೆ ನಾಸಿಯಾ ಇರುತ್ತೆ, ವಾಮಿಟಿಂಗ್ ಇರುತ್ತೆ, ಒಬ್ರಿಗೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಒಬ್ರಿಗೆ ತುಂಬ ಮೂಡ್ ಸ್ವಿಂಗ್ಸ್ ಇರುತ್ತೆ. ಸೊ ಒಬ್ಬೊಬ್ರು ಪ್ರೆಗ್ನೆನ್ಸಿಯಲ್ಲಿ ಒಂದೊಂದು ಥರ ಅಂತ ಹೇಳ್ಬೋದು. ಲಿಶೂದ್ರಲ್ಲಂತೂ ನನ್ಗೆ ಏನೂ ಇರಲಿಲ್ಲ, ಒಂದೆರಡು ದಿವಸ ಏನೋ ವಾಮಿಟ್ ಆಗಿತ್ತು ಅಷ್ಟೇನೆ. ಬಟ್ ಈ ಪ್ರೆಗ್ನೆನ್ಸಿಯಲ್ಲಿ ನನಗೆ ಯಾವ ಸ್ಮೆಲ್ ನೋಡಿದ್ರು ಆಗ್ತಾ ಇರಲಿಲ್ಲ, ಯಾವ ಸ್ಮೆಲ್ಲು ಆಗ್ತಾನೆ ಇರಲಿಲ್ಲ. ನನ್ನ ರೂಮ್ ಬಿಟ್ಟು ಈಚೆನೆ ಬರ್ತಾ ಇರಲಿಲ್ಲ, ಆ ಥರ ಅನ್ಸೋದು. ಸೊ ಇದಿಷ್ಟು 8th ವೀಕ್ವರೆಗೂ ಏನು ಕೂಡ ಇರಲ್ಲ, ಏನೂ ಇರಲಿಲ್ಲ ನನಗೆ ಪರ್ಸ್ನಲ್ ಆಗಿ 8th ವೀಕ್ವರೆಗೂ. 8th week ಆದ್ಮೇಲೆನೆ, ಅಂದರೆ 1.5 ತಿಂಗಳಾದ್ಮೇಲೆನೆ ನನಗೆ ಸ್ಟಾರ್ಟ್ ಆಗಿದ್ದು ಜಾಸ್ತಿ. ಅಂದರೆ ಗೊತ್ತಾಗ್ತಿದ್ದಿದ್ದು ಏನು ಒಂಥರ ಏನು ಅನ್ನದ ಸ್ಮೆಲ್ ಆಗ್ತಾ ಇರ್ಲಿಲ್ಲ, ಸಾಂಬಾರ್ ಸ್ಮೆಲ್ ಆಗ್ತಾ ಇರ್ಲಿಲ್ಲ, ಬೇಳೆ ಸಾರಂತೂ ನಾನು ತಿಂದೇ ಇಲ್ಲ. ಇವಾಗ ಇವಾಗ ಒಂಚೂರು ಚೂರು ರೂಢಿ ಮಾಡ್ಕೊತಾ ಇದ್ದೀನಿ ಬೇಳೆ ಸಾರನ್ನ. ಆಮೇಲೆ ಕಾಫಿ ಸ್ಮೆಲ್ ಆಗ್ತಾ ಇರ್ಲಿಲ್ಲ, ಕಾಫಿನೇ ಬಿಟ್ಬಿಟ್ಟಿದ್ದೆ, ಆ ರೀತಿ ಆಗ್ತಾ ಇತ್ತು. ಇದಿಷ್ಟು ನನ್ನ ಸಿಂಪ್ಟಮ್ಸು. ಬೇರೆಯವ್ರಿಗೆ ಬೇರೆ ಬೇರೆ ಥರ ಇರುತ್ತೆ. ಅಂದರೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಒಬ್ಬೊಬ್ರಿಗೆ ಬೆಳಗ್ಗೆ ಎದ್ದೊಳೋದಕ್ಕೆ ಆಗಲ್ಲ. ನಂಗೇನಿಲ್ಲ, ಬೆಳಗ್ಗೆ ಆರಾಮಾಗೆಲ್ಲ ಎದ್ದೊಳ್ಬೋದಿತ್ತು. ಒಂದು ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಇರೋದಷ್ಟೇ, ವಾಮಿಟ್ ಅಂತೂ ಆಗ್ತಾನೆ ಇರಲಿಲ್ಲ. ಈ ಸರಿ ಅಂತೂ ಒಂದ್ಸರಿನೂ ಅದಾಗದೇ ವಾಮಿಟ್ ಅಂತ ಆಗೇ ಇಲ್ಲ. ನಾನಾಗ ನಾನು ಫೋರ್ಸ್ಫುಲಿ ಮಾಡಿದಾಗ ಅಷ್ಟೇ ವಾಮಿಟ್ ಅಂತ ಆಗ್ತಾ ಇದ್ದಿದ್ದು. ಅದರಲ್ಲೂ ಅಷ್ಟೊಂದು ಆ್ಯಕ್ಟಿವ್ ಆಗಿ ಇರೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ ಫಸ್ಟ್ 3 ಮಂತ್ಸಲ್ಲಿ. ಬಟ್ ಈಗ ಅಂತ ಏನೂ ಪ್ರಾಬ್ಲಮ್ ಇಲ್ಲ, I am completely fine. ಇದಿಷ್ಟು ಫಸ್ಟ್ ಟ್ರೈಮಿಸ್ಟರಿನ ಸ್ಕ್ಯಾನ್ಸ್, ಅದಕ್ಕೆ ಯಾವುದೆಲ್ಲ ಟೆಸ್ಟ್ನ ಮಾಡಿಸ್ಬೇಕು, ಯಾವಾಗ ಹಾರ್ಟ್ ಬೀಟ್ ಬರುತ್ತೆ ಅಂತ ಪುಟ್ಟದಾಗಿ ಹೇಳಿದ್ದೀನಿ ಅಷ್ಟೇ. ನನಗೆ ಗೊತ್ತಿರೋ ಅಷ್ಟನ್ನು ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ನನ್ನ ಸೆಕೆಂಡ್ ಟ್ರೈಮಿಸ್ಟರ್ ಯಾವಾಗ ಸೆಕೆಂಡ್ ಟ್ರೈಮಿಸ್ಟರ್ ಮುಗಿಯುತ್ತೆ ಆವಾಗ ಯಾವುದೆಲ್ಲ ಸ್ಕ್ಯಾನ್ ಇತ್ತು, ಹೇಗಾಯಿತು ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನಗೆ ಒಂದೊಂದು ತಿಂಗಳದೇ ಮಾಡೋದಕ್ಕಾಗಲ್ಲ, ಸೊ ಹಾಗಾಗಿ ಮತ್ತೆ ನನ್ನ ಸ್ಕ್ಯಾನ್ ರಿಪೋರ್ಟ್ಸ್ನ ತೋರಿಸಿ ಅಂತಲೂ ಕೂಡ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ನನ್ನ ಸ್ಕ್ಯಾನ್ ರಿಪೋರ್ಟ್ಸ್ನ ನಾನು ಊರಲ್ಲಿ ಇಟ್ಟು ಬಂದ್ಬಿಟ್ಟಿರ್ತೀನಿ. ಸೊ ನನಗೆ ಇಲ್ಲೇನು ನಾನು ತಂದಿರಲ್ಲ, ಹೆಂಗೋ ಅಲ್ಲೇ ಹೋಗ್ತೀವಿ ಅಲ್ವಾ, ಹಂಗಾಗಿ ಹಂಗಿಂದ ಅಲ್ಲೇ ತೊಗೊಂಡು ಹೋಗ್ಬೋದು ಅಂತ. ಇನ್ನೇನಾದ್ರು ಇಲ್ಲಿ ಎಮರ್ಜೆನ್ಸಿ ಹೋಗಬೇಕು ಅಂದ್ರೆ ನಮಗೆ ಆ್ಯಪಲ್ಲಿ ಇರುತ್ತೆ, ಕ್ಲೌಡ್ 9 ಆ್ಯಪಲ್ಲಿ ಇರುತ್ತೆ. ಸೊ ಅಲ್ಲಿ ಅದರಲ್ಲೇ ನಾನು ಎಲ್ಲಿ ಬೇಕಾದ್ರೂ ತೋರಿಸ್ಬೋದು. ಆ ರೀತಿ ನಾನು ಹತ್ರ ಯಾವುದೇ ಥರ ಸ್ಕ್ಯಾನ್ ರಿಪೋರ್ಟ್ಸ್ ಇಲ್ಲ ಇವಾಗ ತಕ್ಷಣಕ್ಕೆ. ಜಸ್ಟ್ ಇದು 2 ಫೋಟೋ ಇದೆ, ಇದು NT ಸ್ಕ್ಯಾನ್ದು ಅಷ್ಟೇನೆ. ಇದೇನಂದ್ರೆ ನಾನು ಲಿಶು ಬರ್ಡೇ ದಿವಸ ನಮ್ಮ ಪ್ರೆಗ್ನೆನ್ಸಿ ರಿವೀಲ್ ಮಾಡಿದ್ವಿ ಅಲ್ವಾ, ಆವಾಗ ಬೇಕು ಅಂತ ಇದೆರಡನ್ನ ನಾನು ಪ್ರಿಂಟ್ಔಟ್ ತೊಗೊಂಡಿದ್ದೆ. ಸೊ ಇದೆರಡೇ ಇರೋದು. ಸೊ ಇದಿಷ್ಟನ್ನ ನಾನು ಶೇರ್ ಮಾಡ್ಬೋದು ಅಷ್ಟೇನೆ, ನೋಡ್ಬೋದು. ಇದಿಷ್ಟೇ ನನ್ನ ಹತ್ರ ಇರೋದು. ಇನ್ನೆಲ್ಲ ಊರಲ್ಲೇ ಬಿಟ್ಟು ಬಂದಿದ್ದೀನಿ. ಆ ಫೈಲ್ನ ನಾನು ತೊಗೊಂಡೇ ಬರಲ್ಲ, ಅಲ್ಲೇ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ಸೆಕೆಂಡ್ ಟ್ರೈಮಿಸ್ಟರ್ ಹೇಗಿತ್ತು, ಯಾವುದೆಲ್ಲ ಸ್ಕ್ಯಾನ್ಸ್ ಆಯಿತು, ಏನಿತ್ತು ರಿಪೋರ್ಟ್ ಅನ್ನೋದನ್ನೆಲ್ಲ ನಾನು ನನ್ನ ಅಪ್ಕಮಿಂಗ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆದಷ್ಟು ಅವಾಗ ಫೈಲ್ ಇಟ್ಕೊಂಡೇ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.